ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ, ಯಾತಕ್ಕೋಸ್ಕರ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ರೆ ಈ ಚಿತ್ರ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ರಾಜು ಕಪ್ನೂರ್ ಎಷ್ಟು ಪ್ರಭಾವಿ ಇದ್ದಾನೆ ಅಂತೇಳಿ. ನೋಡಿ ಅವನ ಸ್ಟೈಲ್ ನೋಡಿ, ಅವನ್ ರಾಜು ಕಪ್ನೂರ್ ಎಷ್ಟೋ ಆತ್ಮವಿಶ್ವಾಸದಿಂದ ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆಲಿ ಹೆಜ್ಜೆ ಹೆಜ್ಜೆಗೆ ಹೆಜ್ಜೆನ ಇಡ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ಪರಮಾಪ್ತವನು ರಾಜು ಕಪ್ನೂರ್ ಅವರು. ಅದಕ್ಕೋಸ್ಕರ ನೀವು ರಾಜೀನಾಮೆ ಕೊಡಬೇಕು ಅಂತ ನಾವು ಕೇಳ್ತಾ ಇದ್ದೇವೆ. ಇಲ್ಲ ಅಂತ ಹೇಳಿದ್ರೆ ಸಿಬಿಐ ತನಿಖೆ ಯಾಕೆ ಕೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, Raju Kapnur is the most powerful person and is very close to Kharge family. Hence we are demanding C B I investigation. ಯಾತಕ್ಕೋಸ್ಕರ ನಾವು ಸಿಬಿಐ ತನಿಖೆ ಕೊಡಬೇಕು ಅಂತ ಹೇಳಿದ್ರೆ, Raju Kapnur is not a ordinary person, ಬಹಳ ಪ್ರಭಾವಿ ಮುಖಂಡ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ತೊಡೆ ಮೇಲೆ ಕೂರಿಸ್ಕೊಂಡಿಲ್ಲ ಅಷ್ಟೇನೆ. ನೋಡಿ ದಯವಿಟ್ಟು ಚಿತ್ರ. ಇನ್ನೂ ಸ್ವಲ್ಪ ದಿನ ಬಿಟ್ರೆ ತಲೆ ಮೇಲೂ ಕೂಡ ಕೂರಿಸ್ಕೊಳ್ತಾರೆ ಅವನ್ನ. ಹಾಗಾಗಿ ಬಹಳ ಪ್ರಭಾವಿ ಮುಖಂಡ ಇದ್ದಾನೆ. ಹಾಗಾಗಿ ಇದು ಸಿಬಿಐ ತನಿಖೆ ಆಗ್ಬೇಕು ಅಂತ ನಾವು ಕೇಳ್ತಾ ಇದ್ದೇವೆ. Most powerful deputy chief minister politician ಹಾರ ಹಾಕಿಸ್ಕೊಂಡು ಯಾವ ರೀತಿ ಮೆರಿತಾ ಇದ್ದಾನೆ ಫೋಟೋ ನೋಡ್ರೆ ನಿಮ್ಗೆ ಗೊತ್ತಾಗ್ತದೆ. ಯಾಕೆ ಬಡ ಕುಟುಂಬ ಇವತ್ತು ಭಯಭೀತರಾಗಿದ್ದಾರೆ ಅಂತ ಹೇಳಿದ್ರೆ ಈ ಪುಣ್ಯಾತ್ಮ ರಾಜು ಕಪ್ನೂರವರ ಪ್ರಭಾವ ಎಷ್ಟಿದೆ, ಅದಕ್ಕೋಸ್ಕರ ಇವತ್ತು ಆ ಬಡ ಕುಟುಂಬ ಇವತ್ತು ಆತಂಕದಲ್ಲಿರ್ತಕ್ಕಂಥದ್ದು. ನೋಡಿ, ಅಣ್ಣ ತಮ್ದು ಅಣ್ಣ ತಮ್ಮದಿರಿಗೆ ಸಿಹಿ ತಿನ್ಸೋದ್ ನೋಡಿದೀವಿ. ಅಂದ್ರೆ ಎಷ್ಟು ಪರಮಾಪ್ತರಿದ್ದಾರೆ ಇವರು ಪ್ರಿಯಾಂಕಾ ಅಥವಾ ಖರ್ಗೆ ಕುಟುಂಬಕ್ಕೆ ಅನ್ನೋದನ್ನ ಈ ಚಿತ್ರ ಹೇಳ್ತದೆ. ಈ ಫೋಟೋವನ್ನ ನೋಡಿದ್ರೆ, ಈ ಚಿತ್ರವನ್ನು ನೋಡಿದ್ರೆ, ನಾನು ನಮ್ಮ ಮಾಧ್ಯಮದ ಸ್ನೇಹಿತರು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಇದು ನಿಷ್ಪಕ್ಷಪಾತವಾಗಿರ್ತಕ್ಕಂಥ ತನಿಖೆ ಆಗೋದಕ್ಕೆ ಸಾಧ್ಯನಾ? ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ, ಯಾಕೆ ತನಿಖೆ ಆಗ್ಬೇಕು ಅಂತ ಹೇಳಿದ್ರೆ, ಹನ್ನೆರಡು ಕೋಟಿ ಟೆಂಡರ್ ಅನ್ನ ಕೊಡಿಸ್ತೇನೆ ಅಂತೇಳಿ ಲಂಚ ಪೀಡಿಸಿ ಆ ಲಂಚ ಕೊಡಕ್ಕಾಗ್ದೇನೋ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನೋಡಿ, ಈ ಚಿತ್ರ ನೋಡಿ ಗೊತ್ತಾಗ್ತದೆ. ಮೋಸ್ಟ್ ಪವರ್ಫುಲ್ ಪರ್ಸನ್ ಅವನು ರಾಜು ಕಪ್ನೂರ್ ಅವರು. ನನಗೇನ್ ಸಂಬಂಧನೇ ಇಲ್ಲ, ಏ ಹೇಳ್ಬೋದು ಪ್ರಿಯಾಂಕ್ ಖರ್ಗೆ ಅವರು, ಇಂಥವ್ರು ಸಾವಿರಾರು ಜನ ಬರ್ತಾರೆ ಅಂತೇಳಿ. ಸ್ವಾಮಿ ಪ್ರಿಯಾಂಕ್ ಖರ್ಗೆ ಅವರೇ, ಸಾವಿರಾರು ಜನ ಬಂಟ್ರಿದ್ದಾರೆ, ಗುಂಡಾಗಳಿದ್ದಾರೆ, ನಾನು ಕೂಡ ಒಪ್ಕೊಳ್ತೇನೆ ನಿಮ್ಮ ಅಕ್ಕಪಕ್ಕ. ಆದ್ರೆ ಈ ಆತ್ಮಹತ್ಯೆ ಪ್ರಕರಣದಲ್ಲಿ ಆ ಬಡ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಅಂತ ಹೇಳಿದ್ರೆ ನಿಮ್ಮ ರಾಜೀನಾಮೆ ಯಾಕೆ ಒತ್ತಾಯ ಮಾಡ್ತಾ ಇದ್ದೇವೆ, ಆಗ್ರಹ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಈ ಕಾರಣಕ್ಕೆ. ಮಂತ್ರಿ ಪಕ್ಕದಲ್ಲಿ ನಿಂತ್ಕೊಂಡು ಏನ್ ಕೆಲಸ ಆಗ್ಬೇಕು ಆಗ್ರಹ ಮಾಡ್ತಾ ಇರ್ತಕ್ಕಂಥದ್ದು ಚಿತ್ರದಲ್ಲಿ ತಾವು ನೋಡ್ಬೋದು. ಹಾಗಾಗಿ ಪ್ರಿಯಾಂಕ್ ಖರ್ಗೆ ಅವರೇ, ದಯವಿಟ್ಟು ಹಗುರಾಗಿ ತೆಗೆದುಕೊಳ್ಬೇಡಿ. ಯಾಕೆ ನಿಮ್ ರಾಜೀನಾಮೆ ಕೇಳ್ತಾ ಇದೀವಿ ಅಂತ ಇಡೀ ಪ್ರಕರಣದಲ್ಲಿ ನಿಮ್ಮ ಪಾಲೆಷ್ಟಿದೆ ಅಂತೇಳಿ ರಾಜ್ಯದ ಜನತೆ ಗೊತ್ತಾಗಬೇಕಾಗ್ತದೆ.
ರಾಜು ಕಪ್ನೂರ್ ಕಾಂಗ್ರೆಸ್ ಪಕ್ಷದ ಒಬ್ಬ ಮಾಜಿ ಕಾರ್ಪೊರೇಟರ್ ಅಷ್ಟೇ ಅಲ್ಲ, ಪ್ರಭಾವಿ ನಾಯಕ, ಖರ್ಗೆ ಕುಟುಂಬಕ್ಕೆ ಬಹಳ ಪರಮಾಪ್ತ ಇರ್ತಕ್ಕಂಥದ್ದು. ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರ ಸಂಪರ್ಕದಲ್ಲಿ ನೇನ್ ರಾಜು ಕಪ್ನೂರ್ ಇದ್ದಾರೆ. ಈ ಒಂದು ಆತ್ಮಹತ್ಯೆ ಪ್ರಕರಣ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಅಂತ ಹೇಳಿದ್ರೆ ಅದು ಸಿಬಿಐ ತನಿಖೆ ಮಾತ್ರ ಸಾಧ್ಯ, ಸಿಬಿಐ ಮಾತ್ರ ನ್ಯಾಯ ಸಿಗೋದಕ್ಕೆ ಸಾಧ್ಯ ಅನ್ನೋದನ್ನ ಈ ಸಂದರ್ಭನ ಪುನರುಚ್ಚಾರ ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ಕೊನೆಯದಾಗಿ ಹೇಳ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಬಹಳ ಅಹಿಂದ ಹಿಂದುಳಿದ ವರ್ಗಗಳ ನಾಯಕ ಅಂತೇಳಿ ಬಹಳ ತಮ್ಮ ಬಗ್ಗೆ ತಾವು ಕೊಂಡಾಡ್ಕೊಳ್ತಾ ಇರ್ತೀರಿ, ಹಿಂದುಳಿದ ವರ್ಗದ ನಾಯಕ, ಅಹಿಂದ ನಾಯಕ ಅಂತೇಳಿ. ಸ್ವಲ್ಪ ಆದ್ರೂ ಕೂಡ ಕಿಂಚಿತ್ತಾದ್ರೂ ನಿಮಗೆ ಕಾಳಜಿ ಇದ್ರೆ ಸಿದ್ದರಾಮಯ್ಯನವರೇ, ನಿಮ್ಮ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ನೀವು ಭಯ ಪಡಬೇಡಿ. ಎಲ್ಲಿ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಮುಟ್ಟಿದ್ರೆ ದೆಹಲಿಯಿಂದ ಆದೇಶ ಬಂದು ನಿಮ್ಮ ಮುಖ್ಯಮಂತ್ರಿ ಸ್ಥಾನ ಅಳ್ಳ ಪಲ್ಲಟ ಆಗ್ತದೆ, ಆಲೋಚನೆ ಮಾಡಬೇಡಿ. ನೀವು ನಿಜವಾಗ್ಲೂ ಕೂಡ ಹಿಂದುಳಿದ ವರ್ಗದ ನಾಯಕ ಆಗಿದ್ರೆ, ಅಹಿಂದ ನಾಯಕ ಆಗಿದ್ರೆ ಈ ಬಡ ಕುಟುಂಬಕ್ಕೆ ನ್ಯಾಯ ಕೊಡಿ, ನ್ಯಾಯ ದೊರಕಿಸ್ಕೊಡಿ.